First of all, from a person's salary of 12,000, how can the court grant 10,000 as maintenance?
ಇಲ್ಲೊಂದು ಅಚ್ಚರಿಯ ಪ್ರಕರಣವೊಂದರ ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಮಹಿಳೆಯೊಬ್ಬಳು ಹೆಚ್ಚಿನ ಜೀವನಾಂಶವನ್ನ ಕೋರಿ ಪತಿಯ ವಿರುದ್ಧ ಮೊಕದ್ದಮೆ ಹೂಡಿದ್ದಾಳೆ. ವಿಚಾರಣೆಯ ವೇಳೆ ಪತಿ ಪ್ರತಿ ತಿಂಗಳು ತನಗೆ ಸಿಗುವಂತಹ 12,000 ರೂಪಾಯಿ ಸಂಬಳದಲ್ಲಿ 10,000 ರೂಪಾಯಿಯನ್ನ ತನ್ನ ಮಗುವಿನ ಆರೈಕೆಗಾಗಿ ನೀಡುವ ಸಂಗತಿಯನ್ನ ಕೇಳಿದ ಕರ್ನಾಟಕ highcourt ಶಾಕ್ ಆಗ್ಬಿಟ್ಟಿದೆ. ಹೆಚ್ಚಿನ ಪಾಲು 10,000 ರೂಪಾಯಿ ಮಗುವಿಗೆ ಕೇಳ್ತಾ ಇದ್ದಾಳೆ ಆ ಒಂದು ಮಹಿಳೆ. ಈ ವಿಚಾರವನ್ನ ಕೇಳಿದ ಕರ್ನಾಟಕ highcourt ಭಾರಿ ಶಾಕ್ ನಲ್ಲಿ ಇದೆ. ಹಾಗೆ ಸಂಬಳದಲ್ಲಿ ಹೆಚ್ಚಿನ ಪಾಲನ್ನ ಮಗುವಿಗೆ ನೀಡಿದ್ರೆ ಆ ವ್ಯಕ್ತಿ ಹೆಂಗಮ್ಮ ಜೀವನ ಮಾಡಬೇಕು ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿ ತರಾಟೆಗೆ ತೆಗೆದುಕೊಂಡಿದೆ. ಡಿವೋರ್ಸ್ ಬಳಿಕ ಹೆಚ್ಚಿನ ಜೀವನಾಂಶವನ್ನ ಕೋರಿ ಕೋರ್ಟ್ ಮೆಟ್ಟಿಲೇರುವುದು ಇಂದಿನ ದಿನದಲ್ಲಿ ಸಾಮಾನ್ಯವಾಗ್ಬಿಟ್ಟಿದೆ. ಕೆಲ ದಿನಗಳ ಹಿಂದಷ್ಟೇ ಮಹಿಳೆಯೊಬ್ರು 6 ಲಕ್ಷ ಜೀವನಾಂಶ ಬೇಕೆಂದು ಕೋರ್ಟ್ ಮೆಟ್ಟಿಲನ್ನ ಏರಿದ್ರು. ಸುದ್ದಿಯೊಂದು ಸಖತ್ತಾಗಿ ವೈರಲ್ ಆಗಿತ್ತು. ಇದೇ ರೀತಿ ಇಲ್ಲೊಬ್ಬ ಮಹಿಳೆ ಇನ್ನೂ ಹೆಚ್ಚಿನ ಜೀವನಾಂಶ ಬೇಕು ಅಂತ ಹೇಳಿ ಪತಿಯ ವಿರುದ್ಧ ಕರ್ನಾಟಕ highcourt ನಲ್ಲಿ ಮೊಕದ್ದಮೆಯನ್ನ ಹೂಡಿದ್ಲು. ವಿಚಾರಣೆಯ ಸಂದರ್ಭದಲ್ಲಿ ಪತಿ ತನಗೆ ಸಿಗುವ 12,000 ರೂಪಾಯಿ ಸಂಬಳದಲ್ಲಿ ಪ್ರತಿ ತಿಂಗಳು 10,000 ರೂಪಾಯಿಯನ್ನ ಮಗುವಿಗೆ ನೀಡಬೇಕು, ಮಗುವಿನ ಆರೈಕೆಗೋಸ್ಕರ ನೀಡಬೇಕು ಅಂತ ಕೇಳಿದ್ಲು. ಇದನ್ನ ಕೇಳಿದ highcourt ಶಾಕ್ ಆಗಿತ್ತು. ಇಷ್ಟು ಹೆಚ್ಚಿನ ಪಾಲನ್ನ ಮಗುವಿಗೆ ನೀಡಿದ್ರೆ ಆ ವ್ಯಕ್ತಿ ಹೇಗೆ ಜೀವನ ಮಾಡಲು ಸಾಧ್ಯ ಅಂತ ಹೇಳಿ ಮೊಕದ್ದಮೆ ಹೂಡಿಕೆದಾರೆಯನ್ನ ಆ ತರಾಟೆಗೆ ತೆಗೆದುಕೊಳ್ಳಲಾಗಿತ್ತು. ಈ ವಿಡಿಯೋ ಇದೀಗ ಸಖತ್ತಾಗಿ ವೈರಲ್ ಆಗ್ತಾ ಇದೆ. ಹೆಚ್ಚಿನ ಜೀವನಾಂಶವನ್ನ ಕೋರಿ ಮಹಿಳೆಯೊಬ್ಬರು ಪತಿಯ ವಿರುದ್ಧ ಕರ್ನಾಟಕದ highcourt ಮೆಟ್ಟಿಲೇರಿದ್ದಾರೆ. ವಿಚಾರಣೆಯ ವೇಳೆ ಮಹಿಳೆಯ ಪರ ವಕೀಲರು ಆಕೆಯ ಪತಿ ತಿಂಗಳಿಗೆ 10,000 ರೂಪಾಯಿ ಮಗುವಿನ ಆರೈಕೆಗೆ ನೀಡುತ್ತಿದ್ದಾರೆ, ಆದ್ರೆ ಪತ್ನಿಗೆ ಏನನ್ನೂ ಕೂಡ ನೀಡ್ತಾ ಇಲ್ಲ. ಆ ವ್ಯಕ್ತಿ ತಿಂಗಳಿಗೆ 62,000 ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ, ಆದ್ರೆ ಪತ್ನಿಗೆ ಜೀವನಾಂಶವನ್ನ ನೀಡಿಲ್ಲ ಅಂತ ವಾದವನ್ನ ಮಂಡಿಸ್ತಾರೆ. ಇದಕ್ಕೆ ಪ್ರತಿಯಾಗಿ ಪತಿಯ ಪರ ಲಾಯರ್ ತನ್ನ ಕಕ್ಷಿದಾರನಿಗೆ ಬರ್ತಿರೋ ಸಂಬಳವೇ 18,000 ರೂಪಾಯಿ ಅಂತ ಹೇಳ್ತಾರೆ. ಅದರಲ್ಲಿ 12,000 ರೂಪಾಯಿ ಮಾತ್ರ ಅವರ ಕೈಗೆ ಸಿಗುತ್ತೆ. ಆ 12,000 ರೂಪಾಯಿ ಸಂಬಳದಲ್ಲಿ 10,000 ರೂಪಾಯಿ ಮಗುವಿನ ಆರೈಕೆಗೆ ನೀಡ್ತಾ ಇದ್ದಾರೆ ಅಂತ ವಾದವನ್ನ ಮಂಡಿಸ್ತಾರೆ. ವಾದವನ್ನ ಆಲಿಸಿದ ಬಳಿಕ ಶಾಕ್ ಆದಂತಹ ನ್ಯಾಯಾಧೀಶರು ಸಂಬಳದ ಬಹುಪಾಲು ಮಗುವಿನ ಆರೈಕೆಗೆ ನೀಡಿದ್ರೆ ಆ ವ್ಯಕ್ತಿ ಹೇಗೆ ಸ್ವಾಮಿ ಜೀವನವನ್ನ ನಡೆಸಲು ಸಾಧ್ಯ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಪತಿಯ ಸಂಬಳ ಹೆಚ್ಚಿದ್ದರೆ ಮಾತ್ರ ಮಗುವಿನ ಆರೈಕೆಗೆ ಹಣವನ್ನ ಕೊಡೋಕೆ ಸಾಧ್ಯ. ಆತನ ಸಂಬಳವೇ ಬರೀ 12,000 ರೂಪಾಯಿ ಅಂತಂದ್ರೆ ಹೇಗೆ ಮಗುವಿನ ಆರೈಕೆ 10,000 ರೂಪಾಯಿ ಕೊಡೋಕೆ ಸಾಧ್ಯ ಆಗುತ್ತೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಲ್ಲಾಂದ್ರೆ ಪತಿಯ ಸಂಬಳ ಹೆಚ್ಚಿದ್ರೆ ಮಾತ್ರ ಮಗುವಿನ ಆರೈಕೆಗೆ ಹೆಚ್ಚಿನ ಹಣವನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಬಹುದು, ಇಲ್ಲವಾದ್ರೆ ಅದು ಕೂಡ ಸಾಧ್ಯವಾಗುವುದಿಲ್ಲ ಅಂತ ಹೇಳಿ ನ್ಯಾಯಾಧೀಶರು ತೀರ್ಪನ್ನ ನೀಡಿದ್ದಾರೆ. ಶೋನಿ ಕಪೂರ್ ಎಂಬುವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರುವಂತಹ ಒಂದು ವಿಡಿಯೋ 7 ಲಕ್ಷಕ್ಕೂ ಅಧಿಕ ವೀಕ್ಷಣೆಯನ್ನ ಪಡೆದುಕೊಂಡಿದೆ ಹಾಗೂ ಹಲವಾರು ಕಮೆಂಟ್ಗಳು ಆ ಒಂದು ವಿಡಿಯೋಕ್ಕೆ ಬಂದಿದೆ. ಒಬ್ಬ ಬಳಕೆದಾರರಂತೂ ಇನ್ ಮುಂದೆ ಪುರುಷರು ಮದುವೆ ಆಗ್ಬಾರ್ದು, ನಿಲ್ಲಿಸ್ಬಿಡ್ಬೇಕು ಅಂತ ಹೇಳಿ ಕಮೆಂಟ್ ಅನ್ನ ಮಾಡಿದ್ದಾನೆ. ಇನ್ನೊಬ್ಬ ಬಳಕೆದಾರ ಯಾವಾಗಲೂ ಪುರುಷರಿಗೆ ಯಾಕೆ ಇಷ್ಟೊಂದು ಅನ್ಯಾಯವಾಗ್ತಿದೆ ಅಂತ ಕೇಳಿದ್ದಾರೆ. ಮತ್ತೊಬ್ಬ ಬಳಕೆದಾರ ನ್ಯಾಯಾಧೀಶರು ಉತ್ತಮ ತೀರ್ಪನ್ನ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಏನೇ ಆದ್ರೂ ₹12,000 ಬರುವಂತಹ ವ್ಯಕ್ತಿಗೆ ₹10,000 ಮಗುವಿನ ಖರ್ಚನ್ನ ನೋಡ್ಕೊಳ್ಳೋಕೆ ಕೊಟ್ರೆ ನನಗೂ ಬೇಕು ಅಂತ ಪತ್ನಿ ಕೇಳೋದು ಎಷ್ಟರ ಮಟ್ಟಿಗೆ ಸರಿ? ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳಿ. ಇದಿಷ್ಟು ಈ ಹೊತ್ತಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.